ಊರಿನಲ್ಲಿರುವ ಡಾಮರು ಮಿಶ್ರಣ ಘಟಕದಿಂದಾಗಿ ವಾಯು ಮತ್ತು ಶಬ್ದ ಮಾಲಿನ್ಯದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಈಚೂರು-ಕುಂದ ಗ್ರಾಮಸ್ಥರು ಜಿಲ್ಲಾಧಿಕಾರಿ ಎಸ್ಜಿ ಸೋಮಶೇಖರ್ ಅವರಲ್ಲಿ ಅಳಲು ತೋಡಿಕೊಂಡಿದ್ದಾರೆ. ಡಾಮರು ಘಟಕವು ಜನಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿರುವುದರಿಂದ ಜಿಲ್ಲಾಡಳಿತ ಸೂಕ್ತ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದ ಗ್ರಾಮಸ್ಥರು ಮನವಿ ಸಲ್ಲಿಸಿದರು. ಕಳೆದ 12 ವರ್ಷಗಳಿಂದ ಡಾಮರು ಮಿಶ್ರಣ ಘಟಕ ಗ್ರಾಮದಲ್ಲಿ ಕಾರ್ಯಾಚರಿಸುತ್ತಿದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಶಬ್ದ ಮತ್ತು ವಾಯು ಮಾಲಿನ್ಯ ಮಿತಿ ಮೀರಿದ್ದು, ಜನರು ಉಸಿರಾಡಲು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ವಿರುದ್ಧ ಈಗಾಗಲೇ ಪ್ರತಿಭಟನೆ, ರಸ್ತೆ ತಡೆ ಚಳವಳಿಯನ್ನು ನಡೆಸಲಾಗಿದ್ದು, ಸಂಬಂಧಿಸಿದ ಇಲಾಖೆಗೆ ಮನವಿ ಸಲ್ಲಿಸಲಾಗಿದ್ದು, ಹೀಗಿದ್ದರೂ ಯಾವುದೇ ಸ್ಪಂದನೆ ದೊರೆತಿಲ್ಲ ಎಂದು ಹೇಳಿದ ಗ್ರಾಮಸ್ಥರು, ವಿರಾಜಪೇಟೆ ಶಾಸಕರ ಗಮನಕ್ಕೂ ತರಲಾಗಿದೆ ಎಂದರು.
ಈಗ ಇವಾಗ DC ಅವ್ರ ಜೊತೆ ಎಕ್ಸ್ಪ್ಲೈನ್ ಮಾಡಿ, ಅಲ್ಲಿಂದ ನಾನು ಥರ್ಸ್ಡೇ ಬರ್ತೀನಿ.
ಸರ್, ಅದೇನಂದ್ರೆ
ಅಲ್ಲಿಂದ ಪೊಲ್ಯೂಷನ್ ಕಂಟ್ರೋಲ್ ಎಲ್ಲರನ್ನು ಕರೆಸಿ even plant
ಎಲ್ಲರೂ ಒಂದು amicable ಆಗಿ what best we can do.
Yeah, that's what
ಅವ್ರಿಗೂ ಸಮಸ್ಯೆ ಆಗಬಾರ್ದು, ನಿಮಗೂ ಸಮಸ್ಯೆ ಆಗಬಾರ್ದು. ಏನಾದ್ರು ಒಂದು ವಯಾ ಮೀಡಿಯಾ ಇದು ಮಾಡಬೇಕಾಗ್ತದೆ. ಯಾಕಂದ್ರೆ ಅವ್ರೇನೋ ಏನೋ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಇಲ್ಲ, ಈಗ ಕೋರ್ಟ್, ಹೈಕೋರ್ಟಿಂದ ಒಂದು ಆರ್ಡರ್ಸ್ ಆಗಿದೆ ಸರ್.
ಏನಂತ?
ಏನಂತಂದ್ರೆ ಬೇರೆ ಒಂದು ಅವ್ರದ್ದೇ ಒಂದು ಟೀಮು, ಒಂದು ಐದು ಮೆಂಬರ್ಸ್ ಟೀಮ್ ಆಗ್ಬಿಟ್ಟು ಬೆಂಗಳೂರು officer, Mysuru officer, PDO ಹಾಗೂ ಮಡಿಕೇರಿ ಆಫೀಸರ್ಸ್ ಎಲ್ಲ ಒಂದು ಟೀಮ್ ಸೇರಿ ಕಮಿಟಿ ಮಾಡಿ
KSPC ಒಂದು ಕಮಿಟಿ ಮಾಡಿ ಏನೋ ವಾಸ್ತವ ಏನಾಗಿದೆ ಅನ್ನೋದನ್ನ.
ಅದನ್ನ ವಾಸ್ತವ ಏನಂದ್ರೆ ಮರುಪರಿಶೀಲನೆಗೆ ಮಾಡಿದ್ದಾರೆ.
ಹಾಂ ಹಾಂ So then we have to wait for some time ಅಲ್ವಾ?
ಹೈಕೋರ್ಟಿಂದ ಒಂದು ಆರ್ಡರ್.
ಇತ್ತೀಚಿನ ವರ್ಷಗಳಲ್ಲಿ ಅತಿಯಾದ ಮಾಲಿನ್ಯದಿಂದಾಗಿ ಜನರು ವಾಸ ಮಾಡಲಾಗದ ಸ್ಥಿತಿ ಸೃಷ್ಟಿಯಾಗಿದೆ ಎಂದು ಗ್ರಾಮಸ್ಥರಾದ ತೀತಿಮಾಡ ಕರುಂಬಯ್ಯ ಹೇಳಿದರು. ಪರಿಸ್ಥಿತಿಯ ಬಗ್ಗೆ ಮಾಲೀಕರ ಗಮನಕ್ಕೆ ತಂದಾಗ ಹೂಡಿರುವ ಹಣ ನಷ್ಟವಾಗುತ್ತದೆ ಎಂದು ಹೇಳಿದ್ದರು. ಅಲ್ಲದೆ 2 ವರ್ಷದ ಬಳಿಕ ಘಟಕವನ್ನು ತೆರವು ಮಾಡುವ ಬಗ್ಗೆ ನಿರ್ಧಾರವೂ ಆಗಿತ್ತು ಎಂದು ತೀತಿಮಾಡ ಕರುಂಬಯ್ಯ ಹೇಳಿದರು. ಘಟಕದಿಂದಾಗಿ ಊರಿನಲ್ಲಿ ಶಾಂತಿ ನೆಮ್ಮದಿ ಇಲ್ಲದಂತಾಗಿದೆ. ಮಾಲಿನ್ಯ ನಿಯಂತ್ರಣ ಮಂಡಳಿಯು ಮೌನ ವಹಿಸಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು.
ಕುಂದಾಈಚೂರು ಗ್ರಾಮದಲ್ಲಿ ತಾರು ಘಟಕ ಸ್ಥಾಪಿಸುವಾಗ ನಮಗೆ ಅದರ ಮಾಹಿತಿ ಅಷ್ಟು, ಅಂದರೆ ಇಷ್ಟೊಂದು ಪೊಲ್ಯೂಷನ್ ಆಗುತ್ತೆ ಅಂತ ಹೇಳೋದು ನಮ್ಗೆ ಗೊತ್ತಿರಲಿಲ್ಲ. ಅವರು ಇನಿಷಿಯಲ್, ಅಂದರೆ ಮೊದಲನೇ ಹಂತದಲ್ಲಿ ಸ್ಟಾರ್ಟ್ ಮಾಡಿದಾಗ ಅಷ್ಟೊಂದು ಪೊಲ್ಯೂಷನ್ ಬರುವಂಥ ಮೆಷಿನರಿ ಅವ್ರ ಹತ್ರ ಇಟ್ಕೊಂಡಿರಲಿಲ್ಲ. ತದನಂತರ ಅದನ್ನ ಜಾಸ್ತಿ ಮಾಡ್ತಾ ಹೋಗಿ ಲಾಸ್ಟಿಗೆ ನಮಗೆ ಉಸಿರಾಡೋದು ಕಷ್ಟ ಆಗುವಂಥ, ಸ್ಥಳೀಯರಿಗೆ ಉಸಿರಾಡ್ಲಿಕ್ಕೆ ಕೂಡ ಕಷ್ಟ ಆಗುವಂಥ ರೀತಿಯಲ್ಲಿ ಇವಾಗ ಪೊಲ್ಯೂಷನ್ ಬರ್ತಾಯಿದೆ. ಇಷ್ಟೊಂದು ಪೊಲ್ಯೂಷನ್ ನಮಗೆ ನೋಡಲಿಕ್ಕೂ ಅಲ್ಲಿ ಕಾಣ್ತಾಯಿದೆ, ನಮಗೆ ಫೀಲು ಆಗುತ್ತೆ. ಎಲ್ಲರೂ ಬಂದವರಲ್ಲಿ ನಿಂತ್ಕೊಂಡು ನೋಡಿದ್ರು ಗೊತ್ತಾಗುತ್ತೆ. ಅಲ್ಲಿ ಆ ಫೀಲ್ ಆಗೋದು ಇದ್ದರೂ ಕೂಡ, ಅಷ್ಟೊಂದು ಪೊಲ್ಯೂಷನ್ ಇದ್ದರೂ ಕೂಡ ಈ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಅವರಿಗೆ ಕ್ಲೀನ್ ಚಿಟ್ ಕೊಟ್ಟು ಅವ್ರನ್ನ ಅದನ್ನ ನಡೆಸ್ಬೋದು ಅಂತೇಳಿ ಕೊಡ್ತಾ ಇರೋದು ನಮಗೆ ಅದು ಅರ್ಥ ಆಗ್ತಾಯಿಲ್ಲ, ಯಾಕೆ ಆ ಥರ ಮಾಡ್ತಾಯಿದ್ದಾರೆ ಅಂತ. ಜೊತೆಗೆ ಮಾನವೀಯತೆ ದೃಷ್ಟಿಯಿಂದ ಇವರು ನಾವು ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿ ಅಲ್ಲಿ ಇನ್ಸ್ಟಾಲ್ ಮಾಡಿದ್ದೀವಿ, ನಮಗೆ ಲಾಸ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಕರೆದು ಗ್ರಾಮಸ್ಥರ ಜೊತೆ ಸೇರಿ ನಾವು ಅವರಿಗೆ 2 ವರ್ಷ ಟೈಮ್ ಅವ್ರು ಕೇಳ್ಕೊಂಡಿದ್ದ ಮೇರೆಗೆ ಅವರಿಗೆ ಕೊಟ್ಟಿದ್ದೀವಿ ಆಲ್ರೆಡಿ. ಕೊಟ್ಟು ಆಲ್ರೆಡಿ ಇವಾಗ ಇನ್ನೂ ಒಂದು 2 ವರ್ಷ ಆಗೋಯಿತು. ಅದನ್ನ ಇನ್ನೂ ಸ್ವಲ್ಪ ಫಿಲ್ಟ್ರ್ ಹಾಕಿದ್ದೀವಿ, ಅದು ಹಾಕಿದ್ದೀವಿ, ಇದು ಹಾಕಿದ್ದೀವಿ ಅಂತೇಳಿ ಅದನ್ನ ಕಂಟಿನ್ಯೂ ಮಾಡ್ತಾನೇ ಇದ್ದಾರೆ. ಬಟ್ ನಾವು ಗ್ರಾಮಸ್ಥರು ಶಾಂತ ರೀತಿಯಲ್ಲಿ ಅದಕ್ಕೆ ಪ್ರತಿಭಟನೆ ನಡೆಸಿದಾಗ ಮೊನ್ನೆ ಬರೀ ಅವ್ರದ್ದು ಒಂದು ವೆಹಿಕಲ್, ಒಂದೇ ಒಂದು ಲಾರಿನ ಮಾತ್ರ ತಡೆದು ಅದನ್ನ ನಿಲ್ಲಿಸಿ ನಾವು ಪ್ರೊಟೆಸ್ಟ್ ಮಾಡಿದ್ವಿ ಗ್ರಾಮಸ್ಥರು. ಆವಾಗ ಬಂದು ಆ ಮಾಲೀಕರು ಏನು ಹೇಳ್ತಾರೆ ಅಂತಂದರೆ, ನಾವು ಹೇಳಿದ್ವಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ, ನಿಮಗೆ ಬೇಕಾದಷ್ಟು ಟೈಮ್ ಕೂಡ ಕೊಟ್ಟಿದ್ದೀವಿ, ನೀವು ಒಪ್ಕೊಂಡಿದ್ದ ಮೇರೆಗೆ ನೀವು ಸ್ಥಳಾಂತರ ಮಾಡಲಿಲ್ಲ ಅಂತ ಹೇಳಿದರೂ ಕೂಡ ಅವರು ಭಾಳ ಅರೋಗಂಟಾಗಿ ಮಾತಾಡ್ತಾಯಿದ್ರು ನಮ್ಮ ಜೊತೆ. ನಾವು ಗ್ರಾಮಸ್ಥರು ನಮ್ಮದು ಪ್ರಾಬ್ಲಮ್ ಯಾವ ಥರ ಅಂತೇಳಿದರೆ, ರಾತ್ರಿ ಹೊತ್ತಲ್ಲಿ ಕೆಲವೊಂದು ಸರಿ ಎರಡು ಪ್ಲ್ಯಾಂಟ್ ಆನ್ ಮಾಡಿ ಅದ್ರದ್ದು ಹೊಗೆ ಬಂದಾಗ, ಮೀನು ನೀರಿಂದ ಹೊರಗಡೆ ಬಂದಾಗ ಯಾವ ಥರ ವಿಲವಿಲ ಒದ್ದಾಡ್ತೀವಿ ಆ ಥರ ಅಷ್ಟೊಂದು ಜಾಸ್ತಿ. ಜೊತೆಗೆ ಸೌಂಡ್ ಪೊಲ್ಯೂಷನ್ ಕೂಡ ಇದೆ ಸಿಕ್ಕಾಪಟ್ಟೆ. ಈ ಅಲ್ಲಿದು ಈ ಟ್ರಕ್ಗಳು ಅದು ಅದ್ರದ್ದು ಡೋರ್ಗಳನ್ನೆಲ್ಲ ಅದೆಲ್ಲ ಟಾರ್ ಅಂಟ್ಕೊಂಡಿರೋದಕ್ಕೋ ಏನೋ ಅದನ್ನೆಲ್ಲ ಜೋರಾಗಿ ಅದನ್ನ ಆ ಕಡೆ ಈ ಕಡೆ ಮಾಡಿದಾಗ ಆ ಸೌಂಡ್ ಬಂದು ಮೆದುಳಿಗೆ ಹೊಡೆದಂಗೆ ಆಗುತ್ತೆ. ಈ ಸುತ್ತಿಗೆನಲ್ಲಿ ತಲೆಗೆ ಹೊಡೆದಷ್ಟು ಜೋರಾಗಿ ಶಬ್ದ ಬರುತ್ತೆ ರಾತ್ರಿ ಇಡೀ. ಹತ್ರದಲ್ಲಿರೋರೆಲ್ಲ ಮಲಗೋದು ಯಾವಾಗ, ಯಾವ ಥರ ನಿದ್ರೆ ಮಾಡೋದು? ಇವಾಗ ಹತ್ರದಲ್ಲಿರೋ ಮನೆಗಳವರಂತೂ ಎಲ್ಲ ಬಾಗಿಲು ಪೂರ್ತಿ ದಿನಪೂರ್ತಿ ಮುಚ್ಚೇ ಇರ್ತಾರೆ. ಇವಾಗ ವಿಂಡೋಗಳಿಗೆಲ್ಲ ಸ್ವಲ್ಪ ಈ ಫಿಲ್ಟರ್ಸ್ ಹಾಕ್ಕೊಂಡು ಅವರು ಉಸಿರಾಡ್ಕೊಂಡು ಅಲ್ಲಿ ಜೀವನ ನಡೆಸ್ತಾ ಇದ್ದಾರೆ. ನಮ್ಮ ಈ ಶಾಂತ ಪರಿಸರದಲ್ಲಿ ಇಂಥ ಒಂದು ಘಟಕ ನಮಗೆ ಬೇಕಾ? ಗ್ರಾಮ ಪಂಚಾಯತಿಯವ್ರ ಹತ್ರ ನಾವು ವಿಲೇಜರ್ಸ್ ಏನಾದರೂ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತಂದರೆ, ಅದರಲ್ಲೂ ಸ್ಪೆಷಲಾಗಿ ಇವಾಗ ಒಂದು ಸಮಯ ಒಂದು ನಾವು ಇವಾಗ ಕೋಳಿ ಫಾರ್ಮ್ ಮಾಡಬೇಕು, ತಪ್ಪಿದ್ರೆ ಹಂದಿ ಫಾರ್ಮ್ ಮಾಡಬೇಕು, ತಪ್ಪಿದ್ರೆ ಒಂದು ಗೋಡೌನ್ ಕಟ್ಟಬೇಕು ಅಂತಂದ್ರೂ ನಮಗೆ ಪರ್ಮಿಷನ್ ಬೇಕಾಗುತ್ತೆ. ನಾವು ಅದನ್ನ ತೊಗೊಳ್ತೀವಿ ಗ್ರಾಮ ಪಂಚಾಯತಿಯಿಂದ. ಅಂಥದ್ರಲ್ಲಿ ಇಂಥ ರಾಕ್ಷಸ ಗಾತ್ರದ ಈ ಉದ್ಯಮಿಗಳು ಬಂದು ಈ ಥರ ಒಂದು ತಾರ್ ಪ್ಲ್ಯಾಂಟನ್ನು ಇಲ್ಲಿ ಈ ಗ್ರಾಮ ಪಂಚಾಯತಿ ಪರ್ಮಿಷನ್ ಇಲ್ಲದೆ ನಡೆಸ್ಬೋದು, ನಾವು ನಡೆಸ್ತೀವಿ, ಗ್ರಾಮ ಪಂಚಾಯತಿ ಪರ್ಮಿಷನ್ ಬೇಡ ಅಂತ ಹೇಳೋದು ಯಾವ ನ್ಯಾಯ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಅವ್ರಿಗೆ ಈ ಸ್ಥಳಾಂತರ ಮಾಡಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾನೇನು ಇಲ್ಲಿ ಮೊಟ್ಟೆ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅದನ್ನ ಶಿಫ್ಟ್ ಮಾಡೋಕ್ಕೆ ಅಂತ. ಅಂದರೆ ನಾವೆಲ್ಲ ಸೇರಿ 2 ವರ್ಷದ ಹಿಂದೆಯೇ ಅವರಿಗೆ 2 ವರ್ಷ ಟೈಮ್ ಕೊಟ್ಟು ಅವರಿಗೆ ಅಂದರೆ ಈ ಲಾಸ್ ಆಗುತ್ತೆ ಅಂತ ಅವರು ಹೇಳ್ಕೊಂಡಿದ್ದಕ್ಕೆ 2 ವರ್ಷ ಟೈಮು ಊರವರು ಅಷ್ಟೇ, ಗ್ರಾಮ ಪಂಚಾಯತಿಯವರು ಅಷ್ಟೇ, ಎಲ್ಲ ಸೇರಿ ಸಹಿ ಮಾಡಿರೋಂಥ ಪತ್ರ ನಮ್ಮ ಹತ್ರ ಇದೆ. ಅದು ಮುಗಿದು ಕೂಡ ಇವಾಗ 2 ವರ್ಷ ಆಗ್ಲಿಕ್ಕೆ ಬಂತು, ಇನ್ನೂ ಅದನ್ನ ನಡೆಸ್ತಾನೆ ಇದ್ದಾರೆ. ಕೇಳಿದರೆ ಹೇಳ್ತಾರೆ ಒಂದು ಫಿಲ್ಟರ್ ನಾವೆಲ್ಲ ಹಾಕಿದ್ದೀವಿ, ಅದು ಮಾಡಿದ್ದೀವಿ, ಇದು ಮಾಡಿದ್ದೀವಿ ಅಂತ. ರಾತ್ರಿ ಹೊತ್ತಲ್ಲಿ ಸ್ಪೆಷಲಿ ಅದು ಇನ್ನೇನು ಹಾಕಿ ಅವರು ಅದನ್ನ ಉರಿಸ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಪ್ಲಾಸ್ಟಿಕ್ ಸ್ಮೆಲ್ಗಳು ಅದು ಇದು ಬರೋದು, ಹತ್ರದಲ್ಲಿರೋರು ಯಾರು ನಿದ್ರೆನೇ ಮಾಡೋಕ್ಕಾಗೋ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ದಯವಿಟ್ಟು ಇದ್ರ ಬಗ್ಗೆ ಈ ಸಂಬಂಧಪಟ್ಟ ಅಧಿಕಾರಿಗಳು.
ಈ ಸಂದರ್ಭ ಗ್ರಾಮಸ್ಥರಾದ ಗುಮ್ಮಟೀರ ದರ್ಶನ್, ತೀತಿಮಡ ಅಯ್ಯಪ್ಪ, ಸುಜಿ, ಕೊಕ್ಕಂಡ ರೋಷನ್, ಪಟ್ರಂಗಡ ಶ್ರೀಮಂತ್, ಸುಬ್ರಮಣಿ, ನರನ್, ಸುಮಿತ್ರಾ, ಮಲ್ಲಿಗೆ, ಮೀರಾ, ಸಚಿ ಇನ್ನಿತರರು ಹಾಜರಿದ್ದರು.